ಹೇ ಎವ್ರಿವನ್, ಹೇಗಿದ್ರೆ ಎಲ್ಲರೂ? ಆ್ಯಪ್ ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. So welcome back to my YouTube channel. So friends, ಇವತ್ತಿನ ರೆಸಿಪಿ ಬಂದುಬಿಟ್ಟು ಇದು ಕೊಬ್ಬರಿ ಚಟ್ನಿ. ಎಷ್ಟು ಸಖತ್ತಿರುತ್ತೆ ಗೊತ್ತಾ? ಅಷ್ಟು ತುಂಬ ರುಚಿ, ತುಂಬ ಹೆಲ್ದಿಯಾದ ಕೊಬ್ಬರಿ ಚಟ್ನಿ ಹೇಗೆ ಮಾಡೋದು, ಅದು ಈ ಹಿಂಡಿ ಕಲ್ಲಲ್ಲಿ. ಹಿಂಡಿ ಕಲ್ಲ ಯಾರ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ ಆಲ್ಮೋಸ್ಟ್ ಇರುತ್ತೆ. ಈ ರೀತಿ ಕಲ್ಲಿದ್ದರೆ, ಈ ರೀತಿ ಕಲ್ಲಲ್ಲಿ ಮಾಡ್ಕೊಳ್ಳೋದು ಎಷ್ಟು ಸಖತ್ತಿರುತ್ತೆ ಗೊತ್ತಾ? ಅಷ್ಟೇ ಟೇಸ್ಟ್ ಇರುತ್ತೆ. ಈ ಮಿಕ್ಸಿ ಗ್ರೈಂಡ್ರೆಲ್ಲ ಏನೂ ಯೂಸೇ ಆಗೋಲ್ಲ, ಚೆನ್ನಾಗೇ ಅನಿಸೋದಿಲ್ಲ. ಇದರಿಂದ ಇದರಲ್ಲೇ ಮಾಡಿದ್ರೇ ತುಂಬ ಸೂಪರು. ಸೊ ಇದಕ್ಕೆ ಏನೇನು ಬೇಕಂದರೆ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಕೊತ್ತಂಬರಿ, ಮತ್ತು ಹಸಿ ತುರಿದಿರೋ ಅಥವಾ ಸಣ್ಣಗೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊಬ್ಬರಿ. ಇಷ್ಟಿದ್ರೆ ಸಾಕು ನೋಡಿರಿ, ತುಂಬ ರುಚಿಕರವಾದ ಕೊಬ್ಬರಿ ಚಟ್ನಿ ಮಾಡ್ಕೋಬೋದು. ಇದು ಬಿಸಿ ರೊಟ್ಟಿ, ಬಿಸಿ ಚಪಾತಿ ಜೊತೆ ತಿಂದರೆ ಆಹಾ ಸೂಪರಾಗಿರುತ್ತೆ, ಕಳೆದೋಗ್ತೀರ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ಇದು ಹೆಲ್ದಿ ಕೂಡ. ಹೆಲ್ದಿ ಐಟಮ್ಸ್ ನೋಡಬೇಕಲ್ಲ ನಾವು. ಸೊ ತುಂಬ ಹೆಲ್ದಿಯಾಗಿರುತ್ತೆ. ಮತ್ತು ಅದರಲ್ಲಿ ಅದು ಆ ಕುಟ್ಟೋ ಖಾರ ಕಲ್ಲಿದೆಯಲ್ಲ, ಅದರಲ್ಲಿ ಕುಟ್ಟಿದರೆ ಇನ್ನೂ ಸಖತ್ತಾಗಿರುತ್ತೆ ನೋಡಿರಿ. ಯಾವ ರೀತಿ ಮಾಡ್ತಿದ್ದೀನಿ ಅಂತ ನೋಡಿರಿ. ಅದು ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಹಾಕಿದ್ದೀನಲ್ಲ, ಸ್ವಲ್ಪ ಮೊದಲೇ ಚೆನ್ನಾಗಿ ಕುಟ್ಕೋಬೇಕು ಅದನ್ನು ಸಣ್ಣಗೆ. ಸಣ್ಣ ಕುಟ್ಕೊಂಡಾದಮೇಲೆ ಇದಕ್ಕೆ ನಾವು ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಹಾಕ್ಕೋಬೇಕು. ಅದು ಹಾಕ್ಕೊಂಡು ಮತ್ತೆ ನೀಟಾಗಿ ಜಜ್ಕೋಬೇಕು, ಅದು ಸಣ್ಣಗೆ ಆಗಬೇಕು. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ತುರಿದಿರೋ ಕೊಬ್ಬರಿ ಇರುತ್ತಲ್ಲ, ಆ ತುರಿದಿರೋ ಕೊಬ್ಬರಿ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಸಣ್ಣ ಆಗಬೇಕು. ಅಡಿಸ್ಲಾ ಬಡ್ಸ ಮೀನ್ಸ್ ಅರ್ಧಂಬರ್ಧ ಕುಟ್ಟಬೇಕು, ಪೂರ್ತಿ ಜಜ್ಜಬಾರ್ದು. ಪೂರ್ತಿ ಇಲ್ಲಾಂದರೆ ಸಣ್ಣ ಆಗಿಬಿಡುತ್ತೆ ಟೇಸ್ಟ್, ಮತ್ತೆ ಮಿಕ್ಸಿಯಲ್ಲಿ ಹಾಕ್ಕೊಂಡಿರೋ ಟೈಪ್ ಆಗುತ್ತೆ. ಸೊ ಅದಕ್ಕೆ ಈ ರೀತಿ ಅರ್ಧಂಬರ್ಧ ಕುಟ್ಕೋಬೇಕು. ತುಂಬ ರುಚಿಯಾಗಿರುತ್ತೆ, ಹೆಲ್ದಿನೂ ಕೂಡ ಇದು. ಆ ಕೊಬ್ಬರಿ ಎಣ್ಣೆ ಹೊರಗಡೆ ಬರುತ್ತಲ್ಲ ಅದರದ್ದು ಸೂಪರು ಸೂಪರು. ನಮ್ಮ ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಿಸಿ ರೊಟ್ಟಿ ಇದ್ರಂತೂ ಮುಗಿದೋಯ್ತು ನೋಡಿರಿ. ಈ ಕೊಬ್ಬರಿ ಚಟ್ನಿ, ಕೊಬ್ಬರಿ ಏನಾದರೂ ಉಳಿದಿತ್ತಂದರೆ ಹಸಿದು ಸುಮ್ಮನೆ ಕೆಡಿಸ್ಬಾರ್ದು ಅಂತಲೂ ಈ ರೀತಿಯೂ ಮಾಡಿಬಿಡ್ತಾರೆ. ಇದೆಲ್ಲ ಆದಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೋಬೇಕು. ಹುಳಿ ಹುಳಿ ಚೆನ್ನಾಗಿರುತ್ತೆ ಅದರದ್ದು ಟೇಸ್ಟ್.
ಹುಳಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ನಮ್ಮ ಮನೇಲಂತೂ ಹುಳಿ ತಿನ್ನೋದು ಅಂದರೆ ಸೊ ಸಿಕ್ಕಾಪಟ್ಟೆ ಇಷ್ಟ ನೋಡಿರಿ. ಚೆನ್ನಾಗಿ ಕುಟ್ಕೋಬೇಕು ಅದನ್ನು, ಅಂದ್ರೆ ಅದ್ರ ಟೇಸ್ಟು ಅದ್ರ ಹದ ಕೂಡ್ಕೊಂಡು, ಅಂದರೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ ಇದೆಲ್ಲ ಸೇರ್ಕೋಬೇಕಲ್ಲ, ಅದ್ರ ಜೊತೆ ಕೂಡ್ಕೋಬೇಕಲ್ಲ, ಅದಕ್ಕೆ ಚೆನ್ನಾಗಿ ಚಲೋತ್ನಂಗೆ ಕುಟ್ಕೋಬೇಕು ಅದನ್ನು. ಈಗ ನಾವು ಮಿಕ್ಸರಲ್ಲಿ ಹಾಕಿದರೆ ಪೂರ್ತಿ ಸಣ್ಣಾಗಿ ಹೋಟೆಲಲ್ಲಿ ಮಾಡ್ತಾರಲ್ಲ, ಮೀನ್ಸ್ ದೋಸೆ ಇಡ್ಲಿ ಜೊತೆ ಕೊಡ್ತಾರಲ್ಲ, ಆ ರೀತಿ ಚಟ್ನಿ ಆಗುತ್ತೆ. ಸೊ ಅದೇ ಸ್ವಲ್ಪ ಬೇರೆ ಆಗ್ಬಿಡುತ್ತೆ, ಅದ್ರ ಟೇಸ್ಟೇ ಬೇರೆ ಕೊಡುತ್ತೆ, ಇದ್ರ ಟೇಸ್ಟೇ ಬೇರೆ ಕೊಡುತ್ತಲ್ಲ. ಸೊ ಅದಕ್ಕೆ ಹೀಗಾಗಿ ಈ ರೀತಿ ಕುಟ್ಕೋಬೇಕು ನೋಡಿರಿ. ಈ ರೀತಿ ಆಗಿದೆ ನೋಡಿರಿ. ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಗ್ರೀನ್ ಗ್ರೀನ್, ಯಾಕಂದರೆ ಕೊತ್ತಂಬರಿ ಮೆಣಸಿನ್ಕಾಯಿ ಹಾಕಿದೆಯಲ್ಲ. ಸೊ ಇದು ರೊಟ್ಟಿ ಮತ್ತು ಚಪಾತಿ, ಬಿಸಿ ಬಿಸಿ ರೊಟ್ಟಿ ಚಪಾತಿ ಜೊತೆ ಹಚ್ಕೊಂಡು ತಿನ್ನಲಿಕ್ಕೆ ತುಂಬ ರುಚಿ ಇರುತ್ತೆ. ಯಾರಿಗೆಲ್ಲ ನಾ ಹಾಕೋ ರೆಸಿಪೀಸು ಇಷ್ಟ ಆಗ್ತಿದ್ರೆ ನನಗೆ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thanks for watching. Bye bye.